ಆರ್ಸಿಬಿ ಸಂಭ್ರಮಾಚರಣೆಯ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಾದಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಪೊಲೀಸ್ ಕಮಿಷನರು ಸೇರಿದ ಹಾಗೆ ನಾಲ್ವರು ಪೊಲೀಸ್ ಅಧಿಕಾರಿಗಳನ್ನ ರಾಜ್ಯ ಸರ್ಕಾರ ಅಮಾನತು ಮಾಡಿತ್ತು. ಈಗ ಆ ನಾಲ್ವರು ಅಧಿಕಾರಿಗಳ ಸಸ್ಪೆನ್ಷನ್ ಆರ್ಡರ್ ಅನ್ನ ವಾಪಸ್ ತೆಗೆದುಕೊಂಡಿದೆ ರಾಜ್ಯ ಸರ್ಕಾರ. ಮಾಜಿ ಪೊಲೀಸ್ ಕಮಿಷನರ್ ಆದಂತಹ ಬಿ ದಯಾನಂದ್ ಅವರು, ಡಿಸಿಪಿ ಶೇಖರ್ ಎಚ್ ಟೆಕ್ಕಣ್ಣನವರವರು, ಎಸಿಪಿ ಬಾಲಕೃಷ್ಣ ಹಾಗೆ ಇನ್ಸ್ಪೆಕ್ಟರ್ ಗಿರೀಶ್, ಇಷ್ಟೂ ಜನರನ್ನ ರಾಜ್ಯ ಸರ್ಕಾರ ಸಸ್ಪೆಂಡ್ ಮಾಡಿತ್ತು. ಕಾಲ್ತುಳಿತ ಕೇಸ್ನಲ್ಲಿ ಜೂನ್ ಐದರಂದು ರಾಜ್ಯ ಸರ್ಕಾರ ಈ ನಾಲ್ವರ ಮೇಲೆ ಕ್ರಮ ಕೈಗೊಂಡಿತ್ತು. ಐಪಿಎಸ್ ಅಧಿಕಾರಿ ವಿಕಾಸ್ ಕುಮಾರ್ ಅವರ ಆದೇಶವನ್ನ ಹಿಂದಕ್ಕೆ ರಾಜ್ಯ ಸರ್ಕಾರ ಪಡ್ಕೊಂಡಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಆದೇಶವನ್ನ ಪ್ರಶ್ನಿಸಿ ಸಿಎಟಿ ಮೆಟ್ಟಿಲೇರಿದ್ರು ಐಪಿಎಸ್ ಅಧಿಕಾರಿ ವಿಕಾಸ್ ಕುಮಾರ್ ಅವರು. ಈಗ ವಿಕಾಸ್ ಕುಮಾರ್ ಅವರನ್ನ ಹೊರತುಪಡಿಸಿ ನಾಲ್ವರು ಅಧಿಕಾರಿಗಳ ಅಮಾನತು ಆದೇಶವನ್ನ ರಾಜ್ಯ ಸರ್ಕಾರ ವಾಪಸ್ ತಗೊಂಡಿದೆ. ಆರ್ಸಿಬಿ ಸಂಭ್ರಮಾಚರಣೆಯ ವೇಳೆ ಕಾಲ್ತುಳಿತ ಆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ನಾಲ್ವರನ್ನ ಅವರ ಅಮಾನತನ್ನ, ಸಸ್ಪೆನ್ಷನ್ ಆರ್ಡರ್ ಅನ್ನ ರಾಜ್ಯ ಸರ್ಕಾರ ವಾಪಸ್ ತಗೊಂಡಿತ್ತು. ನಮ್ಮ ರಾಜ್ಯದ ಇತಿಹಾಸದಲ್ಲೇ, ಪೊಲೀಸ್ ಇತಿಹಾಸದಲ್ಲೇ ಒಬ್ರು ಕಮಿಷನರ್ನ ಯಾವತ್ತೂ ಸಹ ರಾಜ್ಯ ಸರ್ಕಾರ, ಕಮಿಷನರೇಟ್ ವ್ಯಾಪ್ತಿಯ ಕಮಿಷನರ್ ಅನ್ನ ಯಾವತ್ತೂ ರಾಜ್ಯ ಸರ್ಕಾರ ಸಸ್ಪೆಂಡ್ ಮಾಡಿರಲಿಲ್ಲ ಇತಿಹಾಸದಲ್ಲೇ, ಪೊಲೀಸ್ ಇಲಾಖೆ ಇತಿಹಾಸದಲ್ಲೇ. ಅದು ಬಿ ದಯಾನಂದ್ ಅವರ ವಿಚಾರದಲ್ಲಿ ಆಗೋಯ್ತು. ಬಿ ದಯಾನಂದ್ ಅವರನ್ನ ರಾಜ್ಯ ಸರ್ಕಾರ ಅಮಾನತು ಮಾಡಿಬಿಡ್ತು. ಇಡೀ ರಾಜ್ಯ ಒಂದು ಕ್ಷಣ ಶಾಕ್ ಆಗಿಬಿಡ್ತು. ಆದ್ರೆ ಈಗ ಆ ರೀತಿಯಾಗಿ ಸಸ್ಪೆಂಡ್ ಮಾಡಿದ್ದಂತ ಅಮಾನತು ಆದೇಶವನ್ನೇ ರಾಜ್ಯ ಸರ್ಕಾರ ವಾಪಸ್ ತಗೊಂಡಿದೆ.